ಇವರೆಲ್ಲ ಕರ್ನಾಟಕದ ಸೂಪರ್ ಹೀರೋಸ್ ಅಂತ ಹೇಳಿದ್ರೆ ಇನ್ನೇನ್ ಹೇಳ್ಬೇಕು. ನಿಜವಾಗ್ಲೂ ಇವ್ರು ಮಾಡ್ತಾ ಇರೋ ಕೆಲಸ ತುಂಬಾ ಎಂತ ವಿಷಯ ಅಂತ ಹೇಳಿದ್ರೆ ಕರ್ನಾಟಕದ ಜನತೆಗೆ ಮೆಚ್ಕೊಬೇಕು ಎಲ್ಲರೂ. ಕರ್ನಾಟಕದ ಜನತೆ ತುಂಬಾ ಆಡಿ ಹೊಗಳ್ಬೇಕು ಇವ್ರ ಬಗ್ಗೆ. ನಿಜವಾಗ್ಲೂ ಅಂತ ಕೆಲಸ ಮಾಡ್ತಾ ಇದ್ದಾರೆ ಇವ್ರು. ಅಂತದ್ ಏನಪ್ಪಾ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ ಆಲ್ರೆಡಿ ಏನ್ ಮಾಡ್ತಾ ಇದ್ದಾರೆ ಅಂತ. ಅಂತದೇನು ಅಂತ ಹೇಳಿದ್ರೆ ಈ ತಂಬಾಕು ಅಡ್ವರ್ಟೈಸ್ಮೆಂಟ್, ತಂಬಾಕು ಅಂತಾನೆ ಅಲ್ಲ, ಯಾವುದೇ ಒಂದು ಪ್ರಚೋದನೆ ಮಾಡುವಂಥದ್ದು ಅದರಲ್ಲಿ ತುಂಬಾ ಮೆನ್ಷನ್ ಆಗಿದೆ. ಕೂಲಿ ಆರೋಗ್ಯಕ್ಕೆ ಹಾನಿಕರ ಆಗಿರುವಂಥದ್ದಾಗಿರ್ಬೋದು, ಯಾವುದು ಕೂಡ ಡಿಸ್ಪ್ಲೇ ಹಾಕೋಂಗಿಲ್ಲ ಅಂತ. ಇಲ್ಲಿ ಬಸ್ಗಳ ಮೇಲೆ ನೋಡ್ತಾ ಇದ್ದೀರಾ ನೀವು, ಬಸ್ಗಳ ಮೇಲೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಆಗಿದೆ. ಅದ್ರ ಬಗ್ಗೆ ನಾನು ಒಂಚೂರು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೈದು ಮೇಲ್ಕಂಡ ವಿಷಯಕ್ಕೆ ಸಂಬಂಧ ಇದ್ರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕನೇ ತಿಂಗಳಲ್ಲೇ ನೋಟಿಸ್ ಹೋಗಿರುತ್ತೆ. ಅದನ್ನು ಇನ್ನೂ ಕೂಡ ಗಮನಿಸಿದ್ರು ಗಮನಿಸಿಲ್ವೋ ಏನೋ ಗೊತ್ತಿಲ್ಲ. ಇದ್ರ ರಿಲೇಟೆಡ್ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಏನ್ ಹೇಳಿದ್ದಾರೆ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಸುಮಾರು ಅರವತ್ತು ಕೋಟಿ ಬರುತ್ತೆ. ಇದರಲ್ಲಿ ಇದನ್ನ ಹರಿದಾಕ್ತಿರೋದು ಗುಟ್ಕಾನ ನಿಷೇಧ ಮಾಡ್ಬಿಡ್ಲಿ ನಮ್ಮ.
ಹೌದು ಸರ್, ಗುಟ್ಕಾ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಇನ್ನೂ ಕೆಲವೊಂದು ಮದ್ಯಪಾನ ಮತ್ತೆ ಧೂಮಪಾನ ಇನ್ನೂ ಹಲವಾರು ಆಗಿರ್ಬೋದು ಬ್ಯಾನ್ ಮಾಡಿ. ಅದು ಬಿಟ್ಟು ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಯಾಕಂತ ಹಾಕ್ತೀರಾ ಅಂತ ನನ್ಗಂತೂ ಒಂದು ಗೊತ್ತಾಗ್ತಲ್ಲ. ಗೌರ್ಮೆಂಟು ಒಂದು ಕೋಪ್ಟಾ ಆಕ್ಟ್ ಅಂತ ಇದೆ. ಆ ಕೋಪ್ಟಾ ಆಕ್ಟ್ ಪ್ರಕಾರ ನನಗೆ ನಿಜವಾಗ್ಲೂ ಅದು ಏನನ್ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಲ್ಲ ನಮ್ ಗೌರ್ಮೆಂಟ್. ಅದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಅಂತೆ, ಏನಂತೆ, smoke in smoking in public places two hundred rupees fine ಅಂತೆ. Okay, sale of tobacco of minors ಅಂದ್ರೆ ಚಿಕ್ಕವ್ರಿಗೆ ಸೇಲ್ ಮಾಡಿದ್ರೆ ಅಲ್ಲಿ ಕೂಡ ಫೈನ್ ಇದೆ. ಎಷ್ಟು ಗೊತ್ತಾ? ಟೂ ಹಂಡ್ರೆಡ್ ರುಪೀಸ್. ಅಂದ್ರೆ ನಿಮ್ ಪ್ರಕಾರ ಮೈನರ್ಸ್ ಅವ್ರು ಹೊಡಿಬಾರ್ದು, ಅವರು ತಂಬಾಕು ಸೇವನೆ ಮಾಡಬಾರ್ದು, ದೊಡ್ಡವ್ರು ಮಾಡ್ಬೋದು. ಯಾಕೆ ಇದೆಲ್ಲ ಒಂದು ರೂಲ್ಸು. ಇದರಿಂದನೇ ಎಲ್ಲ ಕಲೆಕ್ಟ್ ಮಾಡಿ ಇದರಿಂದ ಗೌರ್ಮೆಂಟ್ಗೆ ರೆವಿನ್ಯೂ ಇದೆ ಅಂತ ಹೇಳಿದ್ರೆ ಈ ತರ ಎಲ್ಲ ನಾನು ಇನ್ನೇನು ಹೇಳಬೇಕು. ನನ್ ನಮ್ಮ ಗೌರ್ಮೆಂಟು ನನಗೆ ತುಂಬಾ ಹೆಮ್ಮೆ ಇದೆ. ಆದರೆ ಇದು ವಿಷಯ ಅಲ್ಲಿವರೆಗೂ ತಲುಪಿಲ್ಲ ಅಂತ ಅನ್ಕೊಂತೀನಿ. ಇದರಿಂದ ರೆವಿನ್ಯೂ ಬರ್ತಾ ಇದೆ, ಇದರಿಂದನೇ ಗೌರ್ಮೆಂಟ್ಗೆ ಸಂಪಾದನೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಗೆ ಅಂಥದ್ದು ಅಂತ ರೆವಿನ್ಯೂ ಬೇಡ ಅಂತ ಗೌರ್ಮೆಂಟ್ ಡಿಸೈಡ್ ಮಾಡುತ್ತೆ ಅನ್ಕೊ. ಅಂದ್ರೆ ಮೂವತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಏನ್ ನಡೀತು ಅಂತ ಹೇಳಿದ್ರೆ ಅಲ್ಲಿಂದ ಒಂದು ನೋಟಿಸ್ ಬರುತ್ತೆ. ಹೌದು, ಇಮಿಡಿಯೇಟ್ ಗುಟ್ಕಾದು ಆಗಿರ್ಲಿ, ಅವಾಗಲೇ ತೋರ್ಸೋದ್ನಲ್ಲ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಇನ್ಮೇಲಿಂದ ಯಾರು ಕೂಡ ಜಾಹೀರಾತು ಮಾಡಬಾರ್ದು ಅಂತ ರಾಮಲಿಂಗ ರೆಡ್ಡಿ ಸರ್ ಒಂದು ನೋಟಿಸ್ನ ಜಾರಿಗೆ ತಂದ್ರು. ಹೌದು, ಖುಷಿ ವಿಚಾರ. ಹೌದು, ಬರೀ ಇನ್ಮೇಲಿಂದ ಜಾಹೀರಾತು ಮಾತ್ರ ಸ್ಟಾಪ್ ಆಗ್ಬೇಕಾ? ನನ್ನ ಅನಿಸಿಕೆ ಏನ್ ಹೇಳ್ತಾ ಇದ್ದೀನಿ, ನಿಮ್ಮ ಅನಿಸಿಕೆ ಏನಿದ್ರು ಕಾಮೆಂಟಲ್ಲಿ ಬರಿಬೋದು. ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ, ಬರೀ ಜಾಹೀರಾತು ಮಾತ್ರ ಸ್ಟಾಪ್ ಆದ್ರೆ ಸಾಕಾ? ಇಂಥ ಎಷ್ಟೋ ಜನ ಮಿಡಲ್ ಕ್ಲಾಸ್ ಪೀಪಲ್ಸ್ ಆಗಿರ್ಬೋದು, ತುಂಬಾ ಲೋವರ್ ಪೀಪಲ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ.
ಎಲ್ಲರೂ ಅಡಿಕ್ಟ್ ಆಗಿದ್ದಾರೆ, ಗುಟ್ಕಾ ಸೇವನೆ ಮಾಡ್ತಾರೆ, ಸಿಗರೇಟು, ಇನ್ನು ಮುಂತಾದ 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 ಮದ್ಯಪಾನ, ಧೂಮಪಾನ ಎಲ್ಲನೂ ಕೂಡ ಎಲ್ಲರಿಗೂ ಕೂಡ ಇದು ಅಫೆಕ್ಟ್ ಆಗ್ತಾ ಇದೆ. ಇದನ್ನು ಕೂಡ ಕಂಪ್ಲೀಟಾಗಿ ಬ್ಯಾನ್ ಆಗಬೇಕು ಅನ್ನಿಸಲ್ವಾ ನಿಮಗೆ? ಬರೀ ಜಾಹೀರಾತು ಮಾತ್ರ ಬ್ಯಾನ್ ಆದರೆ ಸಾಕಾ? ಸೊ ಇದ್ರ ಬಗ್ಗೆ ಒಂದು ಸಣ್ಣ ಒಂದು ಕಮೆಂಟ್ಸ್ಗಳಲ್ಲಿ ರೈಸ್ ಮಾಡಿ, ಗೌರ್ಮೆಂಟ್ ಇದೆಲ್ಲ ಬ್ಯಾನ್ ಮಾಡಿದ್ರೆ ಒಳ್ಳೇದು, ಬರೀ ಜಾಹೀರಾತು ಮಾತ್ರ ಅಲ್ಲ, ಕಂಪ್ಲೀಟಾಗಿ ಎಲ್ಲ ಬ್ಯಾನ್ ಮಾಡಿ ಅಂತ ಒಂದು ಸಣ್ಣದಾಗಿ ಒಂದು ಕಮೆಂಟ್ ಹಾಕಿ ಇಲ್ಲಿಂದ ಸ್ಟಾರ್ಟ್ ಆಗಲಿ. ಆ್ಯಂಡ್ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರು ಕೂಡ, ಯಾರ್ದು ಸೋಷಿಯಲ್ ಮೀಡಿಯಾ ಇಲ್ವೋ, ನಾನು ಯಾರು ಜಾಸ್ತಿ ಫೋ ಪೋಸ್ಟ್ ಮಾಡಲ್ಲ, ನಾನು ವಿಡಿಯೋ ಮಾಡಲ್ಲ, ನಾನು ಕಂಟೆಂಟ್ ಕ್ರಿಯೇಟರ್ ಅಲ್ಲ ಅನ್ನೋರು ಕೂಡ ಪ್ರತಿಯೊಬ್ಬರು ಕೂಡ ವಿಡಿಯೋ ಮಾಡಾಕಿ, ಈ ಥರ ತಂಬಾಕು ಧೂಮಪಾನ ಎಲ್ಲನೂ ಬ್ಯಾನ್ ಆಗಬೇಕು ಅಂತ ವಿಡಿಯೋ ಮಾಡಾಕಿ, ಇದು ಗೌರ್ಮೆಂಟಿಗೆ ತಲುಪಬೇಕು ಅಂತ ನನ್ನ ಆಸೆ. ಆ್ಯಂಡ್ ಕಂಟೆಂಟ್ ಕ್ರಿಯೇಟರ್ಸ್ ಯಾರ್ಯಾರು ಇದ್ದೀರಾ, ಯೂಟ್ಯೂಬರ್ಸ್ ಯಾರ್ಯಾರು, ಇನ್ಸ್ಟಾಗ್ರಾಮರ್ಸ್ ಯಾರ್ಯಾರು ಇದ್ದೀರಾ, ಇದ್ರ ಬಗ್ಗೆ ಎಲ್ಲರೂ ವಿಡಿಯೋ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. And thank you, signing off.